ಟಡಾನ್, ಟಡಡಡನ್, ಟಡಡಡನ್.
ಹಲೋ ಎಲ್ಲರಿಗೂ.
ಯಾಕೋ ಒದ್ದಾಡ್ತಿದ್ಯಾ?
ಹಲೋ, ಯಾರೋ ಮಾತಾಡ್ತಾರೆ
ಇವತ್ತ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
Welcome to AV vlogs ಅನ್ಕೊಬೋದು. ನಾವಿಬ್ಬರೇ ಇರ್ತೀವಿ ವಿಡಿಯೋದಲ್ಲಿ ಅಂದ್ಬಿಟ್ಟು ನವೀನ ಮೊನ್ನೆ ಹೋಗಿದ್ದ. ಸೊ ಇವತ್ತು ಮತ್ತೆ ಬಂದ.
Come back. ನಿಮ್ ಫ್ಯಾನ್ಸ್ ನೋಡಿ ಹಿಂದೆ ಹೆಂಗ್ ಬರ್ತಾವ್ರಲ್ಲಿ.
ಫ್ಯಾನ್ಸ್ ಅಲ್ಲ ಅವರು, ಮಕ್ಕಳು, ಫ್ಯಾನ್ಸ್ ಮಕ್ಕಳು. ಏನಂದ್ರೆ ವಾಕಿಂಗು ಇವತ್ತು ನಾವು
ನೋಡಿ ಹೆಂಗ್ ಕಾಣ್ತಾ ಇದೆ ಮನೆ.
ಡಿಫ್ರೆಂಟ್ ಆಗಿರ್ತದೆ.
ನಾವು ಇವಾಗ ವಾಕಿಂಗ್ ಹೋಗ್ತಾ ಇದೀವಿ.
ನಾವು ಇಲ್ಲಿಗೆ ಬಂದಾಗಿಂದ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪಕ್ಷಿಗಳು ಕಾಣಿಸ್ತಾವೆ ಗೊತ್ತಾ? ಸೊ ಹಿಂಗ್ ಹೋಗೋದು. ಸೊ ಇಲ್ಲಿ BDA ಜಾಗ ಇದೆ, ಅಲ್ಲಿ ವಾಕ್ ಮಾಡ್ತೀವಿ. ಶೂ ಹಾಕೊಳಕ್ಕೆ ಬಿಡ್ಲಿಲ್ಲ ಅವ್ನು ನವೀನ. ನಾನು ಶೂ ತಂದಿಲ್ಲ, ನೀವು ಹಾಕೋಬಾರ್ದಿಲ್ಲ, ಓಡ್ತೀರಾ ಅಂದ್ಬಿಟ್ಟು ಚಪ್ಪಲಿ ಹಾಕಿ ಬಿಡ್ಲಿಲ್ಲ. ಸೊ ಅದಕ್ಕೆ ಈಗ ವಾಕ್ ಮಾಡ್ಕೊಂಡು.
ವಾ, ಇದೇನಾ ಹಿಂಗೆ?
ಅದೇ ಬಿಸಿಲು ಸಡನ್ ಆಗಿ ಬಂದು ಬಿಸಿಲು ಬಂತು. ಇರ್ಲಿ, ಒಳ್ಳೇದಾಯ್ತು ನೋಡಿ.
ಇಲ್ಲ, ಒಳ್ಳೇದಿಲ್ಲ. ಈ ವಾಕಿಂಗ್ ಅಲ್ಲಿ ಇರ್ಬಾರ್ದು.
ಒಳ್ಳೇದಿದೆ, ಒಳ್ಳೇದಿದೆ.
ಅದೇ ಕರಗುತ್ತೆ. ಓಕೆ, ಈಗ ಸೌಂಡ್ ಇದೆ, ಆಮೇಲೆ ಮತ್ತೆ ಸಿಗ್ತೀವಿ ನಿಮಗೆ ವಾಕಿಂಗ್ ಮಾಡಿ.
ವಾ, ಸಖತ್ತು ಗಾಳಿ. ಏ, ಬಾರೋ.
ಏನ್ ಗೊತ್ತಾ, ವೇಣು ಅಲ್ಲೇ ಇದ್ದಾನೆ, ಇನ್ನ ಇಲ್ಲಿ ಬಂದಿಲ್ಲ. ಏನಕ್ಕೆ ಗೊತ್ತಿಲ್ಲ ನೋಡಿ, ತೋರ್ಸ್ ಗುರುಜಿ. ಅವನು ಸ್ಕೂಲಲ್ಲಿ ಲಾಂಗ್ ಜಂಪ್ ಮಾಡ್ತಿದ್ದ. ಸೊ ಈಗ ಲಾಂಗ್ ಜಂಪ್ ಮಾಡಿ ನಿಮ್ಗೆ ತೋರಿಸ್ತಾನೆ, ಹೋಗೋಣ.
ಓಹ್, ಲಾಂಗ್ ಜಂಪ್ ಮಾಡ್ತೀಯಾ? ಹುಷಾರು.
ಸ್ಕೂಲಲ್ಲೆಲ್ಲ ಮಾಡ್ತಿದ್ದ.
ಹೌದಾ?
ಎಷ್ಟು ಲಾಂಗ್ ಜಂಪ್ ಮಾಡ್ತಾನೆ.
ಅಯ್ಯೋ ದೇವ್ರೆ.
ಸ್ಟ್ರೆಚ್ ಇಲ್ಲ, ಏನಿಲ್ಲ ಬಾಡಿ.
ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡ್ತಾರೆ ಮಾಡ್ತಾರೆ ಅಂದ್ರೆ ನಿನ್ಗೆ ಐತೆ ಇರು. ಗುರುಜಿ, ನಾನು ಎಗ್ರೆ ಬಿಡ್ತಾರೆ ಅಂದ್ಕೊಂಡೆ. ಅಯ್ಯೋ ಅದು.
ಅಯ್ಯೋ ಪೆದ್ದ.
ಕಂಡೆ ಕಂಡೆ ಮಳೆ ಹನಿಯಲಿ ಮಿಂದ ಹೂವೆ, ಆ ಸೊಬಗಲಿ ಮರೆತೆ ಹೋದೆನು ನನ್ನನೆ ನಾನು.
ಟಡನ್ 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 ಟನ್ ಟಡನ್ ಟಡನ್.
ಸರ್ ನೋಡಿ, ನಾನು ವೇಣು ನವೀನ ಇಲ್ಲಿ ಬಂದು ಕುತ್ಕೊಂಡು, ನಾವು ಮೂರು ಜನ ಕುತ್ಕೊಂಡ್ವಿ. ಬಂದು ಹಠ ಮಾಡ್ಕೊಂಡು ಎತ್ಕೊಂಡು ಎತ್ಕೊಂಡ್ರೆ ಎತ್ಕೊಂಡು ಹಿಂಗೆ ಕುತ್ಕೊಂಡಿರೋದು ಬಂದದ್ದು.
ಮಗು, ಸರಿ ಮಗು.
ಅವನೇನೋ TV ನೋಡ್ತಾನೆ ನಮ್ಮ ಜೊತೆ. ಸರ್ ಅವ್ರಿಗೇನೋ ನಮ್ಮಂಗೆ ಕೂರ್ಬೇಕು ಅಂತ ಅದಕ್ಕೆ. ಆಯ್ತು ಬಿಡು.
ಎಲ್ಲಿ ಕೂತ್ರು ತೂಡಿಸ್ತಾನೆ.
ತೂಕಡಿಕೆ ರಾಮ. ಒಟ್ನಲ್ಲಿ ನಮ್ಮ ಜೊತೆ ಇರಬೇಕು, ನಮ್ಮ ಪಕ್ಕದಲ್ಲಿ ಬಂದು ಒಕ್ಕಬೇಕು.
ತೂಕಡಿಸಿ ತೂಕಡಿಸಿ ಬೀಳದಿರು ಚೇರಿ, ನನ್ನ ಚೇರಿ, ಮುದ್ದು ಚೇರಿ.
ಓಕೆ, ಇವಾಗ ವಾಕಿಂಗ್ ಮುಗಿಸ್ಕೊಂಬಂದ್ವಿ. ನಮ್ಮ
ಏ.
ಡ್ಯಾಡಿ ಜ್ಯೂಸ್ ಕೊಟ್ಟರು, ಅದನ್ನು ಕುಡ್ದು ಇಟ್ಟಿದ್ದೀನಿ.
ಇವಾಗ ಅಮ್ಮ ಯಾಕಪ್ಪ ಸಾಕಾಗೋಯ್ತಾ ಮಗುಗೆ? ಈಗ ಚಪಾತಿ ಬೀಟ್ರೋಟ್ ಪಲ್ಯ ಮಾಡ್ತಾವ್ರೆ.
ಮಾ ತಗೊಳಮ್ಮ, ಇದು ಎತ್ಕೊಂಡೋಗಿ ಹಂಗೆ ಇದು.
ಬೀಟ್ರೋಟೆ ತಂದ್ಕೊಟ್ಟಿಲ್ಲ ಬೀಟ್ರೋಟ್ ಪಲ್ಯ ಮಾಡಕ್ಕೆ.
ಎತ್ಕೊಂಡೋಗ್.
ಮತ್ತೆ ಏನ್ ಪಲ್ಯ ಮಾಡ್ತಿದ್ಯಾ?
ಚಟ್ನಿ.
ಚಟ್ನಿ ಅಲ್ಲ, ಮೊಟ್ಟೆ ಪಲ್ಯ ಮಾಡ್ತಿದ್ದೀನಿ.
ಎತ್ಕೊಂಡ.
ಆ ಶಾಬಾಷ್, ಬೀಟ್ರೋಟ್ ತರದೇ ಇದ್ದಿದ್ದು ನೋಡಿ ಪ್ಲಸ್ ಪಾಯಿಂಟ್ ಆಯ್ತು. ಓಕೆ, ಈಗ ನಾವು ಚಪಾತಿ ಮತ್ತೆ ಇದು ಬಂದ್ಮೇಲೆ ನಿಮ್ಗೆ
ಮತ್ತೆ ಒಂದು ಒಳ್ಳೆ ಹಾಡು ಕೇಳ್ತಾ ಇದ್ದೀನಿ ನಾನು.
ರೆಸಿಪಿ ಇವತ್ತು.
ಹೇಗಿದೆ ನಮ್ ದೇಶ, ಹೇಗಿದೆ ನಮ್ ಭಾಷೆ,
ಹಾ,
ಇವತ್ತು ಒಂದು ತುಂಬಾ ಜನ ಪಾಪ ಎಷ್ಟೋ ಜನ ಉಂಡೆ ರೆಸಿಪಿ ಬೇಕು, ಉಂಡೆ ರೆಸಿಪಿ ಬೇಕು,
ರವೆ ಉಂಡೆ ರೆಸಿಪಿ,
ಉಂಡೆ ರೆಸಿಪಿ ಎಲ್ಲ ಕಣೋ, ರವೆ ಉಂಡೆ.
ರವೆ ಉಂಡೆ, ಕೈಮಾ ಉಂಡೆ ಅನ್ಕೊಂತಾರೆ ಎಲ್ಲ ಅವೆಲ್ಲ.
ಅದೇ ರವೆ ಉಂಡೆ ರೆಸಿಪಿ ಬೇಕು ಅಂತ ಹೇಳ್ತಾ ಇದ್ರಿ.
ಯಾಕೆಂದ್ರೆ ನಾನ್ ವೆಜ್ ಅಲ್ಲ ನಾವು, ಅದಕ್ಕೆ.
ರವೆ ಉಂಡೆ ರೆಸಿಪಿ ತೋರಿಸ್ತೀನಿ, ಎಲ್ಲರೂ ಮಾಡಿ ತಿನ್ನಿ, ಚೆನ್ನಾಗಿರಿ. ಓಕೆ, ಇವಾಗ ಒಂದು ಒಳ್ಳೆ ಹಾಡು ಬರ್ತೀವಿ, ಒಳ್ಳೆ ಹಾಡಿಗೆ.
ಗುರುಜಿ ನೀನು ಹೇಳು ಗುರುಜಿ, ಹೇಳಿ ಮಲ್ಕೊಬಿಡಿ ಅಂದ್ಬಿಟ್ಟ.
ಅದೇ ರೆಸಿಪಿ ಮಾಡ್ತಾನೆ, ತೋರಿಸ್ತೀವಿ ಅವಾಗ ನಿಮಗೆ ಅಷ್ಟೇ. ಸಿಂಪಲ್ ಮ್ಯಾಟ್ರನ್ನ ಎಳಿತಾನೆ, ಎಲಾಬ್ರೇಟ್ ಮಾಡ್ತಾನೆ ಅಲ್ಲಿ.
ಹಾಂ, ಮೈ ಮುರಿತಿದ್ಯಾ?
ಮೈ ಮೂಳೆ ಮುರಿಯೋದು ಅವನು.
ಅಣ್ಣವರು ಯಾವ
ಏನೋ ಮಾತಾಡ್ತಿರೋದು ಲೇ ನೀನು ನವೀನ ಅನ್ನವನೇ. ನಾನು ಮೈ ಮೂಳೆ ಏನಾದ್ರು ಮುರಿತೀನಿ, ಏನಾದ್ರೂ ಮುರಿತೀನಿ. ಮೈ ಮೂಳೆ ಮುರಿತಿರೋದನ್ನು ನೋಡಿ ಮೈ ಮೂಳೆ ಮುರಿತಿದ್ಯಾ ಅಂತ ಕೇಳ್ತೀಯಲ್ಲ, ನಿಂಗೆ ಏನಾರ ಮರ್ಯಾದೆ ಇದೆಯಾ? ನಾಚಿಕೆ ಮಾನ ಮರ್ಯಾದೆ ಏಸ್ಕೆ ತಿನ್ನು ಹೋಗ್ಬಿಟ್ಟು. ನನ್ನ ಮನ್ಸೊಳಗಡೆಯಿಂದ ಬಂದ್ಬಿಡ್ತು ಕಣ ನವೀನ, ಬೇಜಾರ್ ಮಾಡ್ಕೊಂಬೇಡ.
ಪಾರಿಜಾತದ ಸುಗಂಧ ಮಾತನಾಡಿದೆ.
ಈಗ ಇದಕ್ಕೇನ್ ಮಾಡ್ಬೇಕು ಗೊತ್ತಾ?
ಏನು ಬಿದೋಗಿದ್ಯಾ?
ಅಂದ್ರೆ ಅದು
ಬೇರು ಇದು ಸ್ಟ್ರಾಂಗ್ ಇಲ್ಲ, ಅದು ಮಣ್ಣು
ಅದು
ಏನೋ ಒಂದ್ ಮಾಡ್ದ ಅಮ್ಮ,
ಏನು
ಅಮ್ಮ ಈಗ ಕಿತ್ತಿ ಇಡ್ಬೇಕಮ್ಮ,
ಮುರಿದಾಕ್ದ, ಕಾಲ್
ಅದು
ಬೇರೆ ನೆಡ್ಬೇಕು.
ಮುರಿದಾಕ್ದ ಅದ್ರದ್ದು.
ಯಾಕಂದ್ರೆ ದೊಡ್ಡದಾಗ್ತಿದ್ಯಲ್ಲ
ಇವತ್ತು ಕಿತ್ತು ಇಡಬೇಕು.
ಗಾಳಿಗೆ ಕೆಳಗಡೆ ಮಣ್ಣು ಸ್ಟ್ರಾಂಗ್ ಇಲ್ಲ, ಅದಕ್ಕೆ
ಇದು ಮಣ್ಣು ಹಾಕ್ರಿ ಹೋಗ್ಲಿ ಒಂದು ಇದಕ್ಕೆ,
ಒಂದು ಬಾಟ್ಲ
ಬೆಂಡಾಗ್ಬಿಟ್ಟೈತೆ
ಎರಡು ಎರಡು ಹಾಕ್ರಿ ಮಣ್ಣು.
ಏನೋ ದೊಡ್ಡ ಮನುಷ್ಯ.
ಜಾಸ್ತಿ ಹಾಕ್ಬೇಕು ಮಣ್ಣು ಸಾಕಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಬರಲ್ಲ ಇಲ್ಲಾಂದ್ರೆ.
ಅದು. ಮಣ್ಣು ಕೆಳಗಡೆ ಸ್ಟ್ರಾಂಗ್ ಇಲ್ಲ, ಅದಕ್ಕೆ ಅದು ಸೊಟ್ಕೋಗ್ಬಿಟ್ಟಿದೆ.
ಅಮ್ಮ ಇದನ್ನ ಇರೋದು ಇದ್ರಲ್ಲಿ ಇರೋದು ಎತ್ತಿ ಇದಕ್ಕೆ ಹಾಕ್ತೀನಮ್ಮ.
ಓಕೆ, ಇವಾಗ ಬಟ್ಟೆ ಒಗೆಯಕ್ ಬಂದ್ರು.
ಈಗ ಇದ್ರಲ್ಲಿ ಇರೋದನ್ನೆಲ್ಲ ಕಿತ್ತದಕ್ಕೆ ನೆಡು.
ಹ್ಮ್,
ಅದ್ ಹೆಂಗೋ ಖಾಲಿ ಸಿಗುತ್ತಲ್ಲ, ಅದಕ್ಕೆ ಬೇರೆ ಏನಾರು ಕಿತ್ತು ನೆಡು.
ಒಂದೊಂದಕ್ಕೆ ಒಂದೊಂದು ಎರಡೆರಡು ಅಷ್ಟೇ ಹಾಕ್ಬೇಕು.
ಹೌದಾ?
ಆಯ್ತಮ್ಮ.
ಹೌದು.
ಸರಿ. ಏನಪ್ಪ ಸಮಾಚಾರ? ಹಾ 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 ಗಾಳಿಪಟ ಆಡಿಸ್ತಾವ ನೋಡಿ, ಹೆಂಗ್ ಗಾಳಿ ಇದೆ ನೋಡು ಯಪ್ಪ. ಅಲ್ಲೇನೋ ವಾಕ್ ಮಾಡೋದು ಬಿಡ, ಸಾಕು ಪಟ ಆರಿಸಿದ್ನಿ ನಾನು. ಸರಿ ಮಗನೇ, ಹೆಂಗಿದೆ ನಿನಗೆ ಮೇಲ್ಗಡೆ?
ನೀನು ಅಸಹ್ಯ.
ಹಾ ಸರಿ, ಹೆಂಗಿದೆ ಮಗನೇ ಮೇಲೆ?
ಅಸಹ್ಯ.
ನೀಟಾಗಿ
ಸರಿ ಓಡ ಮಗನೇ, ಓಡು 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 ಓಡು, ಸರಿ ಓಡ್ ಬಾ, ಓಡು ಮಗನೇ.
ಬೇಡವಾ ಟವಲ್ ನಿಂಗೆ? ಟವಲ್ ಬೇಡವಾ? ಬಾರಲಿ ಕಳ್ಳಿ ಸುಂದ್ರಿ ಬಾಯ್ಲಿ. ಓಡ್ ಬೋಡ್ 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 ಬೋಡ್. ನೋಡಿ ನೋಡಿ ಆವಾಜ್ ಆಗ್ತಾ ಇರೋದು ಏನಲ್ಲೇ?
ನವೀನ, ಮರ್ತದೆ ಕಣ, ಕೊಡ್ಬ.
ಏ ಮಳ್ಳ. ಇವಾಗ ಇಲ್ಲಿ ನೋಡಿ ಇವೆಲ್ಲ ಬೆಳೆದಿದೆಯಲ್ಲ, ಸ್ವಲ್ಪ ಹಂಗೆ ಉದ್ರೋಗ್ಬಿಡ್ತಾವೆ ಇವು. ಅದಕ್ಕೆ ಇಲ್ಲಿ ಏನಾದ್ರಿಂದ ಮತ್ತೆ ನೆಡೋದಕ್ಕ ಇದು.
ಅಲ್ಲಿಂದ ಕಿತ್ತಿ ಈಗ, ಯಾಕಂದ್ರೆ ಅದು ದೊಡ್ಡದಾಗಿರುತ್ತಲ್ಲ ಸಸಿ ಇದ್ದಾಗ ನಾವು ಮೇಲ್ಮೇಲೆನೆ ಹಾಕಿ ಒಂಚೂರು ಇದು ಮಾಡಿರ್ತೀವಿ, ಅಂದ್ರೆ ಸ್ವಲ್ಪ ಮಣ್ಣಲ್ಲಿ. ಈಗ ಅದನ್ನ ಹತ್ತ ಕಿತ್ತು ಇವಾಗ ಇಲ್ಲಿ ನಡಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು.
ಓ ಇದು ಗೊಬ್ಬರ ಇದೆ, ತೋರ್ಸೋ ಗೊಬ್ಬರನ. ಕಲ್ಲು ಕೂಡ ಇದಾವಲ್ಲ ಗುರಿ.
ಕಲ್ಲಲ್ಲ, ಅದು ಹಂಗಾಗಿರುತ್ತದು.
ಇರಮ್ಮ, ನಮ್ಮ ಅಮ್ಮನ್ ತೋರ್ಸ್ಬಾರ್ದಂತಪ್ಪ, ತೋರ್ಸಿದ್ರೆ ಬೈತಾರೆ ನಮ್ಗೆ. ಓಕೆ, ಇವಾಗ ಇನ್ನ ಹಾಕದ್ಮೇಲೆ ತೋರಿಸ್ತೀನಿ. ಮಣ್ಣು ಹಾಕದ್ಮೇಲೆ, ಮಣ್ಣು ಹಾಕಾದ್ಮೇಲೆ ಈ ಗಿಡಗಳು ನೆಡ್ತಾರಲ್ಲ ಅವಾಗ ತೋರಿಸ್ತೀನಿ. ಯಾರೋ ಇದಾರಲ್ಲ, ಯಾರದು? ಯಾರದು ಇದ್ರೊಳಗೆ ಇರೋದು? ಯಾರು ಇರೋದು ಇದ್ರೊಳಗೆ? ಯಾರು ಇರೋದು ಇದ್ರೊಳಗೆ? ಚರಿಗೆ ಒಂದು 20 ನಿಮಿಷ ಜೈಲು
ಫುಲ್ ಆಗೈತಲ್ಲ ಅಲ್ಲಿ.
ಹಾಕಿದ್ದೀನಿ. ಏನಕ್ಕೆ ಅಂದ್ರೆ ನೋಡಿ ಅಲ್ಲಿ ಹುಚ್ಚ ಇದೆ, ಅದಕ್ಕೆ ಅವನಿಗೆ ಪನಿಷ್ಮೆಂಟ್ ಇದು, ಪನಿಷ್ಮೆಂಟ್ ಇದು.
ತರ್ಬೇಕು. ಜೈಲೊಳಗಡೆ ಹಾಕೋರಲ್ಲ ಮಗಳು ನಿನ್ನ. ಆಯ್ತು ಬಿಡ, ತೆಗಿತೀನಿ. ಡಾಡಾ ರಿಲೀಸ್.
ರಿಲೀಸ್ ಆಗೋದ ಚರಿ.
ಚರಿ ಅಲಿಯಾಸ್ ಅಲ್ಲ,
ಬಂಡ ಬಾಂಡ್,
ಚರಿ ಅಲಿಯಾಸ್ ಕುರಿ ರೌಡಿ ರಂಗ.
ಕುರಿ ಬಾಂಡ್.
ಕಾಣಿಸುತ್ತೆ ಕಣ.
ನೀವು ಅಷ್ಟಿಲ್ಲಲ್ಲ,
ನಾನು ಐತೆ ಹಾಕಿಲ್ಲ, ಬೋಳ್ಸ್ಕೊತೀನಿ.
ಫುಲ್
ನಾನು ಬೋಳ್ಸ್ಕೊತಾ ಇರ್ತೀನಿ, ಅದಕ್ಕೆ ಬೋಳ್ಸ್ಕೊಳ್ತಾ.
ಪ್ರಾಕ್ಟೀಸ್ ಮಾಡೋದ.
ಫಸ್ಟು ಇಲ್ಲಿ ಒಂದೆರಡು ಬಂದಿತ್ತು.
ಏಯ್ ಅಲ್ಲ ಇರ, ಏಯ್ ಇಲ್ಲ
ಸೊ ನೋಡ್ರಿ, ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೇನೋ ಮಾಡ್ತಾ ಇದ್ದಾರೆ.
ನೋಡು, ಫಸ್ಟು 1 2 3 4 1 2 3 4 ಆದ್ಮೇಲೆ 1 2 3 4.
ಮಾಮ.
ಕಣ್ಣಲ್ಲಿ ಆಮೇಲೆ ಆಮೇಲೆ ಹಾ, ಇದು ಹಾ, ಅದಾದ್ಮೇಲೆ
ಸರ್ ಹೇಳಿ ಸರ್.
ನಾನು ನನ್ನ ಹೆಂಡತಿ ಇಬ್ಬರು ಸೇರ್ಕೊಂಡು ಮಾಡ್ತೀವಿ, ನೀವು ಮಾಡ್ಕೊಂಡು.
ಯಾವ ಸಾಂಗು?
ಏನ್ ಮಾಡ್ತೀರಾ?
ಡ್ಯಾನ್ಸು ಡ್ಯಾನ್ಸ್ ಆಡ್ತೀವಿ.
ಹಂಗೆ ಹೇಳು, ಕಂಪ್ಲೀಟ್ ಹೇಳು.
ಡ್ಯಾನ್ಸ್ ರೀ ಗುರುಜಿ. ಹೆಂಗೆ ಮಾಮ ಸ್ಟೆಪ್ ಏನಾದ್ರು ಕಲ್ತಿದ್ರೆ?
ಏ ಬೇಡ, ಈ ಕಡೆ ಬರಲ್ಲ, ಚರಿನ ಈ ಕಡೆ ಈ ಕಡೆ ಬಾ, ರೆಡಿ ರೆಡಿ, ಬಾ ರೆಡಿ, ಬಾ ಬಿಡು, ಬರ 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 ಬರ.
ಒಂದೇ ಒಂದು, ಒಂದೇ ಒಂದು ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ.
Ready ready, 1 2 3 start.
Ready?
Bangle Bangari bangle Bangari ಮಾಡು, ಸೊಂಟ ಕುಣ್ಸು.
ಹಾ ರೆಡಿ.
ಬ್ಯಾಂಗಲ್ ಬಂಗಾರಿ
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಹ್ಞೂ ರೆಡಿ ಕರೆಕ್ಟು. ಆಮೇಲೆ ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ನಗಾರಿ,
ಕಟ್ ಕಟ್ ಮಾಡ್ಕೊಂಡು ಹಾಕೊಂಡು
ಗೋಲ್ಡನ್ ನಂಬಾರಿ ತರ್ತೀನಿ, ಆಮೇಲೆ ತರ್ತೀನಿ ಬಂಗಾರ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಬೇಡ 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 ಬೇಡ.
ಬ್ಯಾಂಗಲ್ ಬಂಗಾರಿ
ಅಷ್ಟೇ.
ಅಜ್ಜು ಇದು ಹೆಂಗಿದೆ?
ಏ ಹಿಂಗೆ ಇಟ್ಕೊಳ,
ಕಟ್ ಕಟ್ ಮಾಡಕ್.
ಯಾಕೆ ಮಾಮ ಬೇಳೆ ಸಾರು ಅಂತ ಅಳ್ತಾ ಇದೀಯಾ?
ಅಳ್ತೈತೆ.
ಅಯ್ಯೋ ಕಣ್ಣಿ ಬಿತ್ತಾ?
ಉಪ್ಸಾರ್
ಕಣ್ಣು
ಉಪ್ಸಾರ್ ಅಂದ್ಬಿಟ್ಟೆ
ಬೇಳೆ ಸಾರು, ಬಸ್ಸಾರು, ಉಪ್ಸಾರು ಆಯಿತಾ,
ಉಪ್ಸಾರ್.
ಹಾ
ಸೊಪ್ಪು ಸಾರು, ಮಸೊಪ್ಪು. ಹಾಂ,
ಇವೆಲ್ಲ ರೆಸಿಪಿ ತೋರಿಸುತ್ತಮ್ಮ ನಿಮ್ಗೆ.
ಅಲ್ಲ, ಅದ್ರ ಮುಂದೆ ಯಾವ ಚಿಕನ್ ಇಲ್ಲ, ಯಾವ ಮಟನೂ ಇಲ್ಲ.
ಮತ್ತಿನ್ ಬೇಡ,
ಎಲ್ಲರೂ ಸೊಪ್ಪು ಸಾರು ತಿನ್ನೋದು ನೋಡಿದ್ದೀರಾ, ಕೆಲವರು ನಾನ್ ವೆಜ್ ತಿನ್ನೋದು ನೋಡಿದ್ದೀರಾ. ಇಲ್ಲಿ ನಮ್ಮ ಬಾಸ್ ಒಬ್ರು ಏನೋ ತಿಂತಾ ಇದ್ದಾರೆ. ರೆಡಿ?
ಹುಷಾರಾದ್ರಲ್ಲ, ಮೆತ್ತಿರೋ ಖಾರ ಮೂಗ್ ಎಟ್ರಿಸ್ಕೊಂಬಿಟ್ಯಾ.
ಮೂಗ್ ಎಟ್ಕೊಬಿಟ್ಟಿಯಾ?
ಏ, ಅದಕ್ಕೆ ಉಪ್ಸಾರು ಹಾಕಿ, ಉಪ್ಸಾರು ಖಾರ ಹಾಕಿ ಸಖತ್ತಾಗಿರುತ್ತೆ.
ಏನಿದು?
ಜೋಳ is the secret of ಅವನ್ energy.
My energy sweet corn. ಅದನ್ನ ಲೈಟಾಗಿ ಬೇಯಿಸ್ಕೊಂಡು ತಿಂತಾ ಇದ್ರೆ
ಬೇಯಿಸ್ದೇನೆ ತಿನ್ಬೇಕು.
ಸ್ವೀಟ್ ಇರುತ್ತೆ.
ಸಕ್ಕತ್ತಾಗಿರುತ್ತೆ, ನನ್ಗೆ ಹಂಗೆ ಇಷ್ಟ.
ಬೇಯಿಸ್ಕೊಂಡು ತಿನ್ಬೇಕು.
ನಾನು ಹಂಗಂಗೆ ತಿನ್ಬಿಡ್ತೀನಿ ಬೇಯಿಸ್ದೆ. ಈಗ ಅವನ ಹತ್ರ ಕಿತ್ಕೊತೀನಿ ನಾನು. ಅರ್ಧ ಕೊಡೋ ಅವನು. ಹಾಂ ಕೊಡೋ ಅರ್ಧ,
ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯಾ?
ಕಿತ್ಕೋತೀನಿ.
ಕಿತ್ಕೊಳ ಹೇಳ್ತೀನಿ.
ಇರ ಆಯ್ತು, ತಿನ್ಬಿಟ್ಟು ಕೊಡ್ತೀನಿ.
ಕೊಡು ಕೊಡಿ.
ಅವನೆಲ್ಲ ಕಿತ್ಕೊಂಡು ಮುರ್ದಾಕ್ಬಿಡ್ತಾನೆ.
ನೀನೇ ತಿನ್ಬಿಟ್ಟು ಕಾಯೋದು ನಾನು.
ಏಯ್
ತಗೋ.
ಏಯ್
ಹೆಂಗೆ
ತಿಂದೆ.
ಬಿಸಿ
ಬಿಸಿ ಮಗನೇ.
ಬೇಕಾ ಬಂಗಾರಿ?
ತಿನ್ನ ಹಪ್ಪಳ,
ಇಂಥವನ್ನೇ ತಿನ್ನೋದದು.
ಹಪ್ಪಳ ತಿನ್ನು,
ತಿನ್ನಲ್ಲ.
ಜೋಳದ ರೊಟ್ಟಿ ತಿನ್ನೋದು ನೋಡಿದೀರಾ?
ಅದು ತಿನ್ನೋದು.
ಬರೀ ಜೋಳ ತಿನ್ನೋರು ನೋಡಿದ್ದೀರಾ? ನೋಡಿ.
ಅರ್ಧಂಬರ್ಧ ಜೋಳ ಸುಟ್ಕೊಂಡು ತಿನ್ನೋದು ನೋಡಿದೀರಾ? ನೋಡಿ.
ಅಂದ್ರೆ ನನ್ಗೇನಕ್ಕೆ ಬೇಯಿಸ್ಬಾರ್ದು, ಬೇಯಿಸ್ಬೇಕು, ಈ ಥರ ಸುಡಬಾರ್ದು.
ಉಪ್ಸಾರು ಖಾರ ಊಟ ಆದ್ಮೇಲೆ ಹಂಗೆ ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಏನು ಚೆನ್ನಾಗೈತೆ ಉಪ್ಸಾರು ಖಾರ.
ಇಲ್ಲ, ಅದು ಹಂಗೆ ಇರ್ತೀನಿ ಮೇಲೆ.
ಅಪರೂಪಕ್ಕೆ ಒಂದ್ಸತಿ ನಮ್ಮ ಅಮ್ಮ ಅಡುಗೆ ಚೆನ್ನಾಗಿ ಮಾಡ್ಬಿಟ್ಟವ್ರೆ.
ಉಪ್ಸಾರು ಖಾರ ತಿಂದವರೆಲ್ಲ ಕಳ್ದೋಗ್ಬಿಡ್ತೀರ. ಒಂಚೂರು ಅರ್ಜುನಿಗೆ ತಿನ್ನಿಸ್ದೆ ನೋಡಿ, ಕಳ್ದೋಗ್ಬಿಟ್ಟಾನೆ.
ಏನು ಇದು ಉಪ್ಸಾರು ಮುದ್ದೆ ಅನ್ನ ತಿಂದೆ. ಏನ್ ಗುರುಜಿ,
ಅರ್ಜುನ್ ಕೇಳಿ.
ಹಂಗಿತ್ತಾ? ಅಷ್ಟು ಟೇಸ್ಟಿಯಲ್ಲಿತ್ತಾ? ಅಯ್ಯೋ ಮಾತಾಡು.
ನಾನು ಕಾಣಿಸ್ತಿದ್ದೀನ ನಿಮ್ಗೆ?
ಹಾ, ಯಾಕೆ?
ಕಳ್ದೋಗಿದ್ದೀನಲ್ಲ, ಉಪ್ಸಾರು ಮುದ್ದೆ ಕಾಣಿಸ್ತಿದ್ದೀನಿ, ಕಳ್ದೋಗಿದ್ದೀನಿ.
ಅಯ್ಯೋ. ಕಳ್ದೋಗಿದ್ಯಾ ಅಂದ್ರೆ ಆ ಟೇಸ್ಟಲ್ಲಿ ಎಲ್ಲೋ ಹೋಗಿದ್ಯಾ ಅಂತ.
ಕಳ್ದೋಗಿದ್ಯಾ ಅಂತ
ನೀ
ಇಲ್ಲ, ನಿಜ ಸಕ್ಕತ್ತಾಗಿತ್ತು. ಒಂದೇ ಒಂದು ತುತ್ತು ಬೇಡ, ನಾನು ನವೀನ ಮೈಮುಳೆ ಎಲ್ಲ ಮಧ್ಯಾಹ್ನದ ಊಟ ಮಾಡಲ್ಲ. ಸೊ ಒಂದೇ ಒಂದು ತುತ್ತು ಅಮ್ಮ ತಿನ್ನಿಸ್ತು, ಮುದ್ದೆ ನುಂಗಿಸ್ತು, ಸಕ್ಕತ್ತಾಗಿತ್ತು. ಅಮ್ಮ ಈ ರೆಸಿಪಿ ತೋರ್ಸಮ್ಮ.
ತೋರಿಸ್ತೀವಿ.
ಓಕೆ
ಓಕೆ.
ಗುರುಜಿ, ನೀನ್ ಯಾಕೆ ಹಂಗ ಹಿಂದೆ ಹೋಗಿದ್ಯಾ?
ಅವನು
ನಮ್ಮಿಬ್ರು ಜಾಗ ಆರಾಮಾಗಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗೋ.
ಹಿಂದೆ ಬಂದಿದ್ದೀನಿ.
ಗಂಡ ಹೆಂಡತಿ ಮಧ್ಯೆ ಯಾಕೆ ನೀನು ಅಂತನಾ?
ಹಾ,
ಆರಾಡೆ ಎರಡು ಹಕ್ಕಿಗಳ ಪಕ್ಕ ನೀನು ಒಬ್ಬ ಒಬ್ಬಂಟಿ ಗೂಬೆಗೇನೋ ಕೆಲಸ ಅಂತ ಹೋಗ್ಬಿಟ್ಟೈತೆ. ಓಕೆ, ಇವಾಗ ನಾವೆಲ್ಲ ಎಲ್ಲಿಗೆ ಹೊರಟಿದೀವಿ?
ಡಾಬಾಗೆ.
ಐ ಬಾತುಕೋಳಿ ತರೋಣ ಅಂತ. ಬಾತುಕೋಳಿ ನಾವು ತಿಂತೀವಿ, ಯಾರು ತಿಂತಾರ ಇಲ್ಲ.
ಬಾತುಕೋಳಿ ತಲಕಾಯಿಗಳು ಕಿತ್ಬಿಟ್ಟು
ತುಂಬಾ ಜನ ತಿನ್ನಲ್ಲ, ಬಟ್ ಬಾತುಕೋಳಿ ತಿಂತಾರೆ. ಸೊ ನಾವು ತಿಂತೀವಿ, ಯಾರು ಗೊತ್ತಿಲ್ಲ ಅದನ್ನ ತಿಳ್ಕೊಳ್ಳಿ.
ಡಕ್ ಡಕ್.
ಡಕ್ ಅಂದ್ರೆ ಬರೀ ಕೋಳಿ ತಿಂದು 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 ನಾಟಿ ಕೋಳಿ ಬೇಕು ಅಂದ್ರು ನಮ್ಮಮ್ಮ. ಬಟ್ ಈ ಸೈಡೆಲ್ಲ ಪ್ಯೂರ್ ಸಿಗಲ್ಲ, ಅದಕ್ಕೆ ಅಲ್ವಾ ನಮ್ಮ? ಅದಕ್ಕೆ ನನ್ನ ತಲೆ
ಎಲ್ಲ ಕ್ರಾಸ್ಗಳು ಸಿಗೋದು.
ಪ್ಯೂರ್ ಎಲ್ಲಿ ಸಿಗುತ್ತೆ? ಇಲ್ಲಿ ಸಿಕ್ಕಲ್ಲ.
ಅದಕ್ಕೆ ನನ್ನ ತಲೆಗೆ ಬಂದಿದ್ದು ಬಾತುಕೋಳಿ. ಅದಕ್ಕೆ ಬಾತುಕೋಳಿ ತರೋಣ ಬರಮ್ಮ ಅಂದ್ಬಿಟ್ಟು ಎಲ್ಲಾರನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹೆಸರ ಘಟ್ಟ.
ಮಸಾಲ.
ನೇಸರ ನೋಡು,
ಹೆಸರ ನೋಡು.
ನಮ್ಮಮ್ಮನ ಹಾಡು.
ಅಯ್ಯೋ ಸ್ಟಾರ್ಟ್.
ಅಯ್ಯೋ
ನೋಡು, ನೇಸರ ನೋಡು,
ಈ ಅಡ್ರೆಸ್ ಹೇಳ್ದ ಆಟೋದವನು ಆಟೋ ಹೇಳ್ಕೊಂಡು ನೆಲಮಂಗ್ಲ ಹೋಗ್ಬಿಟ್ಟಿರ.
ನೋಡು
ನೇಸರ ನೋಡು,
ಹೆಸರುಘಟ್ಟ ಇದೆ, ಹೆಸರುಘಟ್ಟ.
ನೋಡು.
ಅಷ್ಟೇ, ನೇಸರ ಬಿಟ್ಟು ಅಲ್ಲಾಡಲ್ಲ
ನೇಸರ ನೋಡು, ನೇಸರ ನೋಡು.
ನೋಡು ನೋಡು.
ಸೂಪರ್ ಅದು ನೇಸರ.
ಅಮ್ಮ. ನೇಸರ ಬಿಟ್ಟು ಏನು ಆಡ್ಲೇ ಇಲ್ವಲ್ಲ ಮುಂದಕ್ಕೆ.
ನೇರಳೆ ಹಣ್ಣು ನೋಡು, ನೇರಳೆ ಹಣ್ಣು ನೋಡು.
ನಾಡಲ್ಲ, ಸಾಕಷ್ಟೇ ಒಂದು ಲೈನ್.
ಓಕೆ, ಈಗ ನಾವು ಅಲ್ಲಿ ಹೋಗ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀವಿ.
ಏನ್ ಸಿಗ್ತೀಯೋ?
ಈಗ ಕೋಳಿ ತಗೊಳ್ಳೋಣ ಅಂತ ಬಂದ್ವಿ, ಬಾತು ಕೋಳಿ ಪ್ಲಾನ್ ಕ್ಯಾನ್ಸಲ್, ಫ್ಲಾಪು. ಯಾಕಂದ್ರೆ ಎಲ್ಲೂ ಇಲ್ಲ ಫಾರ್ಮ್ಗಳಲ್ಲಿ. ಅದಕ್ಕೆ ನಮ್ಮಮ್ಮ ಮೊಟ್ಟೆ ಕೋಳಿ ತಗೋಬೇಕು ಅಂದ್ರು, ತಾಳಕ್ ಬಂದ್ವಿ. ಪಾಪ ಅವರು
ಅವರು
ಹಳ್ಸಿನ ತೊಳೆ ಪಾಪ ಅವ್ರಿಗಂತ ಕುಯ್ದಿಟ್ಟಿದ್ರು, ತಿನ್ರಿ ಸರ್ ಅಂದ್ರು.
ನನಗ್ ಕೊಡ್ದಂಗ್ ತಿಂತವ್ರೆ ಕಳ್ರು, ಕೊಡ್ರು. ಓಕೆ,
ಪಾಪ ಅವರು ಪ್ರೀತಿಯಿಂದ ತಿನ್ನಿ ಸರ್ ಅಂದ್ಬಿಟ್ಟು ಕೊಟ್ರು.
ಇನ್ನ ಕೋಳಿ ತಗೊಂಡು ನಾವು ಮನೆಗೆ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಿಮ್ಗೆ.
ನೋಡಿ, ಬಾತು ಕೋಳಿ ಅಂತ ಹೋಗ್ಬಿಟ್ಟು ಮೊಟ್ಟೆ ಕೋಳಿ ತಗೊಂಬಂದ್ವಿ. ಪ್ಲಸ್ ಬರ್ತಾ ಅಲ್ಲಿ ಚೇರ್ಗಳು ಮಾರ್ತಿದ್ರು, ಒಳ್ಳೆ ಕ್ವಾಲಿಟಿ ಚೇರು
ಚೇರು ಇದು ಇದು ಮತ್ತಿಲ್ಲಿ ಟೇಬಲ್.
ಇದು. ಮತ್ತೆ ಟೇಬಲ್ ಎಲ್ಲ ಎತ್ತ ಹಾಕೊಂಡು
ಚೆನ್ನಾಯ್ತಲ್ಲ ನಾನು ವಿಲೇಜ್.
ಒಳ್ಳೆ ಕ್ವಾಲಿಟಿ ಇದೆ.
ಅಮ್ಮ ತುಂಬಾ ಚೆನ್ನಾಯ್ತಮ್ಮ. ಬಟ್ ಅಲ್ಲಿ ಏನಾಯ್ತು ಗೊತ್ತಾ, ನಮ್ಮಿಂದ ಅವ್ರವ್ರಿಗೆ ಜಗಳ ಆಗೋಯ್ತಲ್ಲಿ. ಅದೇನೋ ಅವ್ನಿಗೆ ಏನ್ ಅನಿಸ್ತೇನೋ ಪಾಪ ಮಾರವನ್ಗೆ. ಎರಡಕ್ಕೆ 600 ರೂಪಾಯಿ ಅಂತ ಕೊಟ್ಬಿಟ್ಟು ತಗೊಂಡ್ವಿ. ಇನ್ನೊಬ್ರು ಬಂದ್ಬಿಟ್ಟು 600 ರೂಪಾಯಿ ಕೊಡೋದ್ರೆ ಅಷ್ಟೊಂದು ಕೊಡ್ತಾನೆ ಇಲ್ಲ. ಸೊ ನಮ್ಗೆ ಪಾಪ 600 600 ರೂಪಾಯಿ ಹಂಗೆ ಅಂದ್ರೆ ಎರಡು ಪೇರ್ ತಗೊಂಡ್ವಿ. 4 ಚೇರ್ಗೆ 1200 ರೂಪಾಯಿ ಆಯ್ತು.
ಆಕ್ಚುಲಿ ಇದು ಅಂಗಡಿಗಳಲ್ಲಿ ತಗೊಂಡ್ರೆ ತುಂಬಾ ರೇಟ್ ಜಾಸ್ತಿ.
ಕಾಸ್ಟ್ಲಿ. ನಾವು ಅಲ್ಲಿ ಅಂಗಡಿ ಹತ್ರ ಕೇಳಿದ್ವಿ, ಎಷ್ಟು 800 ರೂಪಾಯಿ ಒಂದು ಚೇರ್ಗೆ, 450 ರೂಪಾಯಿ
ನೋಡಿ, ಕ್ವಾಲಿಟಿ ಚೆನ್ನಾಗಿದೆ, ದಪ್ಪ ಇದೆ
ಅಂದ್ರೆ 900 ರೂಪಾಯಿ ಬೀಳುತ್ತೆ ಎರಡು ಚೇರ್ಗೆ. ಸೊ ಅದಕ್ಕೆ ಎಲ್ಲ ಕಡೆ ಕೇಳಿದ್ವಿ, ಕಮ್ಮಿಗೂ ಕೊಡಲ್ಲ ಅಂದ್ರು. ಮತ್ತೆ ಇಲ್ಲೊಬ್ಬ ಇಟ್ಕೊಂತಾನೆ, ಅವನು ಕೊಡಲ್ಲ ಅಂದ. ಅವನು 800 ರೂಪಾಯಿನ ಹೇಳ್ದ. ಸೊ ಇವ್ರು ಕೇಳಿದ್ವಿ, ಕೊಟ್ಟ. ಮತ್ತೆ ಅದಕ್ಕೆ ಬರೀ 100 ರೂಪಾಯಿ ಕೊಟ್ವಿ ಅದಕ್ಕೆ. ಮತ್ತೆ ಅದು ಟೇಬಲ್ ತರಿಸಿದ್ರಲ್ಲ, ಅದು 300 ರೂಪಾಯಿ.
ಗುರುಜಿ. ಸೊ ಇನ್ನ ನಾವು ಆಮೇಲೆ ಕಾಫಿ ಟೈಮ್ಗೆ ಸಿಗ್ತೀವಿ. Until then
bye bye.
ಎಲ್ಲರಿಗೂ ನಮಸ್ಕಾರ, welcome to Venky kitchen. Okay, ಇವತ್ತು ನಾನು ಎಷ್ಟೊಂದು ಜನ ಹೇಳಿದ್ರಿ ರವೆ ಉಂಡೆ ರೆಸಿಪಿ ತೋರಿಸಿ, ರವೆ ಉಂಡೆ ರೆಸಿಪಿ ತೋರಿಸಿ. ಸೊ ಏನ್ ಗೊತ್ತಾ, ರವೆ ಉಂಡೆ ರೆಸಿಪಿ ಸಿಂಪಲ್ ನಾರ್ಮಲ್ ಆಗಿ ಮಾಡೋ ಅಂಥ ರೆಸಿಪಿ ಅದು. ಸೊ ಬನ್ನಿ ತೋರಿಸ್ತೀನಿ ನಾನು ನಿಮಗೆ. ಸೊ ಮೊದಲನೇದಾಗಿ ಬಾಣ್ಲಿ ಇಟ್ಕೋಬೇಕು. ಬಾಣ್ಲಿ, ಆಮೇಲೆ ಜಿಯಾನೋ ಶ್ರೀ ಕೃಷ್ಣ ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಇಷ್ಟು ಫಸ್ಟ್ ತುಪ್ಪ ಹಾಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಹಿಂಗೆ ಮಾಡಬೇಕು. ಇವಾಗ ರವೆ ಹಾಕಬೇಕು. ಸೊ ನಾನೊಂದು ಅರ್ಧ ಕೆಜಿ ರವೆ ತಗೊಂಡಿದ್ದೀನಿ. ಸೊ ತುಪ್ಪ ಹಾಕ್ತೀವಲ್ಲ, ಸೊ ಅವಾಗ ರವೆ ಹಾಕ್ಬಿಟ್ಟು ಸೊ ಸ್ವಲ್ಪ ರವೆ ಸ್ಮೆಲ್ ಹೋಗೋ ಗಂಟ ಹುರ್ಕೋಬೇಕು, fry ಮಾಡ್ಕೋಬೇಕು ರವೆನ.
fry
ಸೊ ಇದು ಹಂಗೆ ತಿರುಗ್ತಾ ಇರಬೇಕು. ಏನಕ್ಕೆ ಅಂದರೆ ಸ್ವಲ್ಪ ಅಷ್ಟೊಂದು ಗೋಲ್ಡ್ ಅಲ್ಲ, ಸ್ವಲ್ಪ ಏನಂದರೆ ಈ ರವೆ ಅನ್ನೋದು
gold colour ಆಗ್ಬೇಕಾ? ಸಿಲ್ವರ್. ಗೋಲ್ಡ್ ಇಲ್ಲ ಅಂದ್ರೆ ಸಿಲ್ವರ್.
ಈ ರವೆ ಸ್ಮೆಲ್ಲು ಸ್ವಲ್ಪ ಹೋಗ್ಬೇಕು. ಸೊ ಅಲ್ಲಿ ಗಂಟ ಮತ್ತೆ ಇದೊಂಥರ ಕ್ರಿಸ್ಪಿ ಆಗಬೇಕು ರವೆ, ಕ್ರಿಸ್ಪಿ.
ಎಂತದ? ಸರ್ಪಿ.
ಸೊ ಇವಾಗ ತುಪ್ಪ ಹಾಕಿರ್ತೀವಲ್ಲ, ಅದು ಒಂಥರ ಮಣ್ಣು ಮಣ್ಣು ಥರ ಬಿಡಬೇಕು, ಅಲ್ಲಿ ಗಂಟ ಉರಿಬೇಕು. ಸೊ ಆಗಲೇ ಅದೊಂದು ರವೆ ಬೆಂದಿದೆ ಅಂತ ಗೊತ್ತಾಗೋದು. ಓಕೆ, ಇವಾಗ ಈ ರವೆ ಬೆಂದಿದೆ. ಸೊ ಅದನ್ನು ಇನ್ನೊಂದು ತಟ್ಟಲ್ಲಿ ಇಟ್ಕೊಂಡ್ಬಿಡೋಣ. ಸೊ ಇದಕ್ಕೇನೆ ಈಗೇನು ಮಾಡಬೇಕು ಅಂದರೆ ಫಸ್ಟ್ ಸ್ವಲ್ಪ ತುಪ್ಪ ಹಾಕೊಳ್ಳೋಣ.
ಮತ್ತೆ ತುಪ್ಪ.
ಇಷ್ಟೇ, ಓಕೆನಾ? ಆಮೇಲೆ
ಗೋಡಂಬಿ ದ್ರಾಕ್ಷಿ, ಅದೇನೋ ಶುಂಠಿನಾ? ಶುಂಠಿ ಪಕ್ಕದಲ್ಲಿ ಇಟ್ಟಿದ್ಯಾ?
ಸೊ ಏನಂದರೆ ನಮ್ಮ ಮನೇಲಿ ಪ್ರಾಬ್ಲಮ್ ಆಗಿದ್ದು ಏನಂದರೆ ದ್ರಾಕ್ಷಿ ಇಲ್ಲ. ಸೊ ಅದಕ್ಕೋಸ್ಕರ ಬರೀ ಗೋಡಂಬಿ ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ದ್ರಾಕ್ಷಿನ ಹಾಕೊಳ್ಳಿ. ಇದು ಹಾಕಿದ್ಮೇಲೆ ಸ್ವಲ್ಪ ಫ್ರೈ.
ಚೆನ್ನಾಗಿ ರೆಡ್ ಆಗೋವರೆಗೂ, ಗೋಲ್ಡ್ ಆಗೋವರೆಗೂ ಫ್ರೈ ಮಾಡಿ.
ಇವಾಗ ಗೋಡಂಬಿ ಬೆಂದಿದೆ. ಇವಾಗ ಅದ್ರ ಜೊತೆ ಕೊಬ್ಬರಿ
ನೀನೊಂಥರ ವಿಚಿತ್ರವಾದ ಮನುಷ್ಯ.
ಅಯ್ಯೋ
ಸ್ವಲ್ಪ, ಕೊಬ್ಬರಿನೂ ಅಷ್ಟೇ ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಅದು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೊಬ್ಬರಿನೂ ಅಷ್ಟೇ ಬೇಯಿಸ್ಕೋಬೇಕು. ಓಕೆ, ಇವಾಗ ಇದ್ರ ಜೊತೆಗೆ ಬೆಂದೈತಿದು. ಸೊ ಇವಾಗ ರವೆ ಹಾಕ್ಬಿಡ್ಬೇಕು.
ಬಾಬಾ ಬಾಬಾ, ನಿಜವಾಗ್ಲೂ ಸ್ಮೆಲ್ ಹೆಂಗೆ ಬರ್ತೈತೆ ಗೊತ್ತಾ? ಆಹಾ ಹಾ,
ಆಹಾ, ಘಮ ಘಮ ಅಂತ ಬರುತ್ತೆ ಸ್ಮೆಲ್. ಸೊ ಅದು ಮಾಡೋಂಥ ರೀತಿ ಗುರುವೇ, ಮಾಡೋಂಥ ರೀತಿ ಅದು, ಮಾಡೋಂಥ ರೀತಿ.
ಎಂಥದ?
ಓಕೆ, ಇವಾಗ ಸ್ವಲ್ಪ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಅದು ಸ್ವಲ್ಪ ಸ್ವಲ್ಪ ಹೀಟಾಗಿರುತ್ತಲ್ಲ, ಸೊ ಅದೇ ಇದಾಗುತ್ತೆ. ಇಲ್ಲಾಂದರೆ ಸೀದೋಗೋ ಥರ ಆಗ್ಬಿಡುತ್ತೆ, ಫುಲ್ಲು ಸೀದೋಗ್ಬಿಡುತ್ತೆ.
ರುಚಿಗೆ ತಕ್ಕಷ್ಟು ಸಕ್ಕರೆ, ಉಪ್ಪಲ್ಲ.
ಸೊ ಇದು ರವೆ ಉಂಡೆ, ಓಕೆನಾ? ಇದಕ್ಕೆ ರವೆ ಉಂಡೆಗೆ ಮೇಯ್ನ್ ಬೇಕಾಗಿರೋದೇ ಸಕ್ಕರೆ. ಸೊ ಇಲ್ಲಿ ನೋಡಿ, ನಾನು ಅರ್ಧ ಕೆಜಿ ತೊಗೊಂಡಿದ್ದೀನಲ್ಲ, ಅರ್ಧ ಕೆ ಜಿಗೆ ಬಂದು ಕಾಲು ಕೆಜಿ ಹಾಕಬೇಕು ಸಕ್ಕರೆ. ಕಾಲು ಕೆಜಿ ಇಲ್ಲಾಂದರೆ ಒಂದು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಬೋದು ಅಷ್ಟೆ.
350 ಗ್ರಾಮ್.
ಹಾಂ, 350 ಗ್ರಾಮ್.
300 ಗ್ರಾಮ್ ಸಾಕು, ಕಾಲು ಕೆಜಿ ಹಾಕಿಲ್ಲ.
ಈಗ ಸಕ್ಕರೆ ಹಾಕಿದ್ದೀನಿ.
ಫುಲ್ ಮಿಕ್ಸ್ ಹೊಡಿ.
ಈಗ ಏನಂದರೆ ಫಸ್ಟು ಸ್ವಲ್ಪ ಒಂದು ಸತಿ ಮಿಕ್ಸ್ ಹೊಡ್ಕೊಂಬಿಡೋಣ. ಇನ್ನೂ ಸ್ಟವ್ ಆನ್ ಮಾಡಿಲ್ಲ ನಾನು. ಸೊ ಇದು ಮಿಕ್ಸ್ ಹೊಡ್ಬೇಕು. ಈಗ ಆನ್ ಮಾಡಿದ್ರು ಅಷ್ಟೇ, ಸ್ವಲ್ಪ ತುಂಬ ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಹೊತ್ತು ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಏನಕ್ಕಂದರೆ ಸಕ್ಕರೆ ಸ್ವಲ್ಪ ಹಿಡಿಬೇಕಲ್ಲ ರವೆಗೆ. ಕೆಲವರು ಏಲಕ್ಕಿ ಅದೆಲ್ಲ ಹಾಕ್ತಾರೆ. ತುಂಬ ಏನಂದರೆ ಬಾಯಿ ಬಾಯಿಗೆ ಸಿಗ್ತದೆ ಏಲಕ್ಕಿ. ಫ್ಲೇವರಿಂಗಾಗಿ ಚೆನ್ನಾಗಿರುತ್ತೆ, ಬಟ್ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಅದಕ್ಕೆ ಏನೂ ಇಲ್ದಿರ ಒಂದು ಸಿಂಪಲಾಗಿ ತಿನ್ನೋದು ಅಂದರೆ ಈ ಥರ.
5 ನಿಮಿಷದ ರವೆ ಉಂಡೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರವೆ ಉಂಡೆಲ್ಲ ಹಾಕು.
ಇದಕ್ಕೋ ಓಕೆ, ಸ್ಮೂತಾಗಿರಬೇಕು ತಿನ್ನೋದಕ್ಕೆ. ಒಳ್ಳೆ ಗಟ್ಟಿಯಾಗಿ, ಒಳ್ಳೆ ಹೆಂಗಂದರೆ ಕಡಿದ ತಕ್ಷಣ ಒಳ್ಳೆ ಮಳ್ ಮಳ್ಳಾಗಿ ಉದುರಬಾರ್ದು.
ಈ ಏನಪ್ಪ ತಮಟ ಮಾಡ್ತಾರೆ ಗೊತ್ತಾ, ದಪ್ಪ ಹಂಗಾಗ್ಬಿಡುತ್ತೆ.
ಹಾಂ, ಹಂಗಾಗ್ಬಾರ್ದು.
ಓಕೆ, ಕೆಲವರು ರವೆ ಉಂಡೆ ಮಾಡ್ತಾರೆ, ಸೀದೋಗ್ಬಿಡ್ತದೆ ಅದು ಅಂತ ಹೇಳ್ತೀರಾ. ಸೊ
ಫ್ಲೇವರೇ ಹೋಗ್ಬಿಡುತ್ತೆ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ನೀಟಾಗಿ ಬರುತ್ತೆ ನಿಮಗೆ ರವೆ ಉಂಡೆ.
ಇವಾಗ ತುಪ್ಪ ಏನು ಹಾಕಲ್ವಾ?
ಈಗ ತುಪ್ಪ ಹಾಕಲ್ಲ. ತುಪ್ಪ ಏನಂದರೆ ತುಂಬ ತುಪ್ಪ ತುಪ್ಪ ಸ್ಮೆಲ್ಲೇ ಬರಬಾರ್ದು. ಸೊ ನಾರ್ಮಲಾಗಿ ಇರಬೇಕು.
ಹೌದು.
ಇನ್ನೊಂದು ಚೂರೇ ಚೂರು ಹಾಲು ಹಾಕೋಣ.
ತಿಂದರೆ ಒಂದು 4 ತಿನ್ನಬೇಕು.
ಹಾಂ,
ಜಾಸ್ತಿ ಸ್ವೀಟ್ನೆಸ್ ಆಗ್ಬಿಟ್ರೆ ಮಕ್ಕಕ್ಕೆ
ಸ್ವೀಟ್ನೆಸ್ ಅನ್ನೋದಕ್ಕಿಂತ ತುಪ್ಪ ಜಾಸ್ತಿ ಇದ್ರೆ ಮಕ್ಕಳ್ದಂಗೆ ಆಗ್ಬಿಡುತ್ತೆ. ಅತಿಯಾಗಿರಬಾರ್ದು, ಅಮೃತನೂ ವಿಷ ಆಗ್ಬಿಡುತ್ತೆ.
ಅಮೃತನೂ ಸಹ ವಿಷ ಆಗುತ್ತೆ.
ಸೊ ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲೇ ಇರಬೇಕು. ಸೊ ಆಲ್ರೆಡಿ ನಾವು ರವೆಗೂ ಹಾಕಿದ್ದೀವಿ, ಕಾಯಿ ಹುರಿಬೇಕಾದ್ರೆ ಮತ್ತು ಗೋಡಂಬಿ ಹಾಕ್ಬೇಕಾದ್ರೂ ಹಾಕಿದ್ದೀವಿ, ಸಾಕು.
ಸೊ ಇನ್ನೊಂದು ಹೇಳ್ಬೇಕು ಅಂದರೆ, ಬೆಂಕಿ ಏನಿದು ರವೆ ಉಂಡೆ ಮಾಡ್ತಿರೋದಕ್ಕೆ ಸ್ಮೆಲ್ಲಿಗೆ ಫ್ಯಾನ್ಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ಯಾಕೆ ಮಾಮ? ಅಯ್ಯೋ,
ಓಕೆ, ಇವಾಗ ರವೆ ಉಂಡೆ ಆಗಿದೆ. ಸೊ ನೋಡಿ, ಈಗ ಇನ್ನು ಉಂಡೆ ಕಟ್ಟಬೇಕಷ್ಟೇ.
ಉಂಡೆ ಕಟ್ಟೋದು.
ಉಂಡೆ ಕಟ್ಟಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಇಟ್ಟು ಹಂಗೆ ಬಿಸಿಯಾಗೂ ತಿನ್ಬೋದು. ಉಂಡೆ ಕಟ್ಟಿ ಇಟ್ಟರೆ ಫುಲ್ಲು ಫಿನಿಶ್ ಆಯಿತು. ಈಗ ಉಂಡೆ ಕಟ್ತಾ ಇದ್ದೀನಿ.
ತೊಳೆದಿರೋ ಕೈಯಲ್ಲಿ ಉಂಡೆ ಕಟ್ತಾವನು, ಅದೊಂದು ಬೇಜಾರಾಯ್ತು ನನಗೆ.
ಅಯ್ಯೋ,
ಚೆನ್ನಾಗಿ ತೊಳೆದಿಲ್ವಾ ನಾನು?
ಏ ತೊಳ್ದೆ ತೊಳ್ದೆ.
ಮತ್ತೆ ಸೊ ನೋಡಿ,
ಇಡತ್ತರ್ಸ್ ಗುರುಜಿ,
ರವೆ ಉಂಡೆ ಸ್ವಲ್ಪ ದಪ್ಪ ದಪ್ಪ ಇರಬೇಕು.
ನೋಡ್ತೀಯ ನೀನು?
ಕಾಯ್ತಾಯ್ತದು
ಅಯ್ಯೋ,
ರವೆ ಉಂಡೆ ಅಂದರೆ ಭಾಳ ಇಷ್ಟ ಅವನಿಗೆ.
ತಿನ್ನಕ್ಕೆ.
ಅವತ್ತು ನೋಡಿದ್ರಲ್ಲ, ಸ್ವೀಟು ಅಂದರೆ ಭಾಳ ಪ್ರಾಣ ಅವನಿಗೆ.
ಸ್ವೀಟ್ ಅಂದ್ರೆ ಇಷ್ಟ.
ರವೆ ಉಂಡೆ ರೆಡಿಯಾಗಿದೆ. ಸೊ ಇವಾಗ ಅವರಿಬ್ಬರು ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗಿದೆ ಏನು ಅಂತ. ಸೊ ನಾನು ಉಂಡೆ ಮಾಡ್ಬೇಕಾದ್ರೆ ತಿಂದರು. ಈಗ ವಿಡಿಯೋದಲ್ಲಿ ನೋಡೋಣ ಹೆಂಗೆ ಹೇಳ್ತಾರೆ ಏನು ಅಂತ.
ಹಾಂ, ತಗೋ ತಗೋ, ಇರಲಿ ಇರಲಿ.
ಅದೇ
ಏನಂದರೆ ಈಗ ಮತ್ತೆ ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ, ಅದರಿಂದ ಸ್ವೀಟ್ ಅಂತ ಜಾಸ್ತಿ ತಿಂತಿಲ್ಲ.
ಚೆಸ್
ಸರಿ ತಗೋ ಬಂಗಾರಿ, ಹೋಗಪ್ಪ ಹೋಗು, ಹಂಗೆ ಹೋಗು.
ಆಯ್ತು ಊಟ ನಾನು.
ಅವನಂತೂ ಚಿಯರ್ಸ್.
ಸೊ ಹೇಗಿದೆ ಹೇಳಿ, ನಿಜ ಹೇಳ್ರಿ, ಸುಳ್ಳೆಲ್ಲ ಬೇಡ.
ಇಲ್ಲ ಕಣ್, ನಿಜ
ಎಲ್ಲ ಮೀಡಿಯಂ ಫ್ಲೇವರು, ತುಂಬ ಚೆನ್ನಾಗಿದೆ.
ಸ್ವೀಟು ಈ ಕಡೆ ಜಾಸ್ತಿನೂ ಇಲ್ಲ, ಈ ಕಡೆ ಕಮ್ಮಿನೂ ಇಲ್ಲ, ಕರೆಕ್ಟ್ ಐತೆ.
ಕಮ್ಮಿನೂ ಇಲ್ಲ.
ನಾರ್ಮಲಾಗಿರಬೇಕು. ಏನು ಗೊತ್ತಾ, ರವೆ ಉಂಡೆ ಅಂದ ತಕ್ಷಣ ಬರೀ ರವೆ ಇದು ಏನದು ಸಿ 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 ಅಷ್ಟಿರಬಾರ್ದು, ನಾರ್ಮಲಾಗಿರಬೇಕು.
ತುಪ್ಪನೂ ಕರೆಕ್ಟಾಗಿ ಹಾಕಿದ್ಯಾ? ಹೌದು.
ತಿಂತಾ ಇದ್ರೆ ತಿಂತಾ ಇರೋಣ ಅನ್ಬೇಕು.
ಎಲ್ಲ ಬೇಡ, ತುಂಬ ಚೆನ್ನಾಗಿದೆ.
ಹಂಗೆಲ್ಲ ಏನಿಲ್ಲ.
ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ
ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಇಲ್ಲಿ ನಂಬರ್ ಕೊಟ್ಟಿರ್ತೀನಿ. ದಯವಿಟ್ಟು ಯಾರಿಗೆ ಬೇಕು ಏನು ನೀಟಾಗಿ ಕಮೆಂಟ್ ಮಾಡಿ.
ಆಮೇಲೆ ನಿಜ ಏನಂದ್ರೆ,
ಮತ್ತು ನಂಬರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನಲ್ಲೂ ನಂಬರ್ ಇರುತ್ತೆ, ಅದನ್ನು ತೊಗೊಂಡು ಆರ್ಡರ್ ಮಾಡಿ. ಸೊ ಖಂಡಿತವಾಗ್ಲೂ ರೇಟ್ ಎಲ್ಲ ಕಡಿಮೆ ಮಾಡಿ ಕಳಿಸ್ಕೊಡ್ತೀವಿ.
ಆಮೇಲೆ ಇನ್ನೊಂದೇನಂದ್ರೆ, ನೆಕ್ಸ್ಟ್ ನಾವು ಮದ್ದೂರು ವಡೆ ಮಾಡ್ತಿದೀವಿ.
ಎಸ್, ಹಾಂ, ಮದ್ದೂರು ವಡೆ ಮಾಡ್ತಾ ಇದ್ದೀವಿ.
ಸೊ ರೆಸಿಪಿಗಲ್ಲ, ಒಂದೆರಡು ಆರ್ಡ್ರ್ ಬಂದಿದೆ ಇಲ್ಲಿ. ಸೊ ಅದಕ್ಕೆ ನಿಮಗೆ ಮತ್ತಿಕೆರೆಯಿಂದ ಆರ್ಡ್ರ್ ಬಂದಿದೆ.
ಸೊ ಮತ್ತಿಕೆರೆಯಲ್ಲೇ
ಸೊ ಅಲ್ಲಿಗೆ ಮಾಡಬೇಕು. 160 ವಡೆ ಆರ್ಡ್ರ್ ಕೇಳಿದ್ದಾರೆ. ಸೊ ಅದಕ್ಕೆ ಮಾಡ್ತಿದ್ದೀವಿ.
160.
ಸೊ ನಿಮಗೂ ಯಾರಿಗಾನ ಬೇಕು ಅಂತ ಅಂದರೆ ಈಗ ಕೆಳಗಡೆ ಕೂಡ ನಂಬರ್ಗೆ ನಿಮ್ಮ ಅಡ್ರೆಸ್ಸು ಮತ್ತು ಎಷ್ಟು ಬೇಕು ಅಂತ ಅಂದ್ಬಿಟ್ಟು ನಮಗೊಂದು ಹಾಫ್ ಅಮೌಂಟ್ ಪೇ ಮಾಡಿದ್ರೆ, ಸೊ ಅಷ್ಟು.
ಮಿನಿಮಮ್ ಒಂದು 25 ಎಬೋ.
ಹೌದು, ಅಷ್ಟು ಮಾಡಿದ್ರೆ ನಿಮಗೆ ಖಂಡಿತ ನಿಮಗೆ ಡೆಲಿವರಿ ಮಾಡ್ತೀವಿ, ಕೊರಿಯರ್ ಮಾಡ್ತೀವಿ.
ಕೊರಿಯರ್ ಕೊರಿಯರ್
ಸೊ ಓಕೆ, ಇನ್ನು ನಿಜ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಮಾಡ್ಕೊಂಡು ತಿನ್ನಿ.
ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ತಿಂದ್ಬಿಡ್ತೀನಿ.
ಸೊ ಇವಾಗ ಊಟ ಮಾಡಬೇಕು ನೋಡಿ, ಎಲ್ಲ ತಂದಿಕ್ಕಿದ್ದಾರೆ ಇಲ್ಲಿ. ಮುದ್ದೆ ಮಾಡ್ತಾವ್ರೆ ನಮ್ಮಮ್ಮ. ಓಕೆ ನೋಡೋಣ, ಆಮೇಲೆ ಸಿಗೋಣ.
ಮುದ್ದೆ ಚಪಾತಿ ಮಾಡ್ಬೇಕಾದ್ರೆ ಸಿಗ್ತೀವಿ ಊಟ.
ಬಾರಯ್ಯ, ಒಂದು ಮುದ್ದೆ ಕೊಡು.
ಸಾಪ್ಟ ಸೂಪರ್ ಆಗಿದೆ ಮಾತ್ರ ಅಮ್ಮ, ಸಕ್ಕದ ಮಾಡಿದೆ.
ಅಮ್ಮ ಸಾಂಬಾರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಮ್ಮ. ಸಕ್ಕತ್ತಾಗಿದೆ.
ಇದು ರೆಸಿಪಿ ತೋರಿಸ್ಬೇಕು, ಅಷ್ಟು ಚೆನ್ನಾಗಿದೆ.
ನೆಕ್ಸ್ಟ್ ವರ್ಷ ಓಕೆ ಪಾಪ ನವೀನ ತಿನ್ನಿ, ನಾವೆಲ್ಲ ತಿನ್ಬಿಟ್ಟು ಮತ್ತೆ ಆಮೇಲೆ ನಿಮ್ಗೆ ಸಿಗ್ತೀವಿ.
ಪಾಪ ಎಷ್ಟು ಹೊಟ್ಟೆ ಹಸ್ಕೊಂಡಿದ್ದಾವ ನೋಡು. ಮೆತ್ತಗೆ ತಿನ್ರಪ್ಪ.
ಇಲ್ಲ ಇಲ್ಲ ಇಟ್ಟಿರು, ಕೈಯೆಲ್ಲ ತೊಳೆದಿದ್ದೀನಿ.
ಅಯ್ಯೋ ಮತ್ತೆ
ಹಾಂ, ಹೇಳ್ಬೇಕೆಲ್ಲ.
ಏನಿಲ್ಲ, ಈಗ ಹೋಗ್ತಾ ಈಗ ವಾಕು ಹೋಗ್ತಾ ಕಾಣೋಣ ಬಾ. ಏನೋ ಒಂದು ಕಡ್ಡಿ ಹತ್ಕೋಬೇಕಿತ್ತು, ಇವೆಲ್ಲ ಹಿಂದೆನೇ ಬರ್ತವೆ, ಅಲ್ಲಿ ಬೇರೆ ನಾಯಿಗಳು ಅಟ್ಯಾಕ್ ಮಾಡ್ತವೆ.
ಹಂಗೆ ಕೊಟ್ಬಿಡು ಅರ್ಜುನ್ ಇದು.
ಹಾಂ ಕೊಡು, ಇಟ್ಬಿಟ್ಟು ಬಂದ್ಬಿಡ್ತೀನಿ.
ಮತ್ತೆ ಏನಪ್ಪ ಸಮಾಚಾರ? ಸೊ ನವೀನ ನೋಡಿ ನೈಟ್ ನೈಟ್ ಹೊರಡ್ತಿದ್ದಾನೆ.
ಹೇಳ್ಬೇಕೆಲ್ಲ.
ಓಕೆ, ಈಗ ವಾಕಿಂಗ್ ಹೋಗ್ಬಿಟ್ಟು
ಹಣೆ ಬರಕ್ಕೆ ಹೊಣೆ ಯಾರು?
ನೀನೇ.
<laughs>
ಓಕೆ, ಇನ್ನು ನಾವು ಸ್ವಲ್ಪ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತಿದ್ವಿ. ಮನೆ ಕಟ್ಟೋದಕ್ಕೆ ಎಷ್ಟಾಯಿತು ಖರ್ಚು ಅಂತೆಲ್ಲ ಹೇಳಿ ಅಂತ ಕೇಳ್ತಿದ್ರಿ. ಸೊ ಅದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡ್ವಿ ನಮ್ಮಮ್ಮ ನಾವೆಲ್ಲ ಕೂತ್ಕೊಂಡು. ಬಟ್ ನಮ್ಮಮ್ಮ ನಮ್ಮ ಅಜ್ಜಿನ ಮಾತಾಡ್ತಾ ಮಾತಾಡ್ತಾ ತುಂಬ ಮಿಸ್ ಮಾಡ್ಕೊಂಡ್ರು. ಮಿಸ್ ಮಾಡ್ಕೊಂಡು ಅಳ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಅದಕ್ಕೋಸ್ಕರ ನಾವು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಖಂಡಿತವಾಗ್ಲೂ ತಿಳಿಸ್ತೀವಿ. ತುಂಬ ಜನ ನೀವು ಅಷ್ಟೇ ಕಮೆಂಟ್ ಮಾಡ್ತಿದ್ದೀರಾ ನಮ್ಮ ಅಜ್ಜಿನ ಮಿಸ್ ಮಾಡ್ಕೊತಿದ್ದೀರಿ ಅಂತ. ಬಟ್ ನಾವಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಿದ್ದೀವಿ. ಇನ್ನೂ ಒಂದಷ್ಟು ವರ್ಷ ಇರ್ಬೋದಿತ್ತು ನಮ್ಮ ಅಜ್ಜಿ. ಸೊ ಏನೂ ಮಾಡೋಕ್ಕಾಗಲ್ಲ.